ನಿನಗ್ ಬ ನಿಮಗೆ ಗೊತ್ತಿಲ್ಲ ಅಂತ ಇವಾಗ ಕಾಕಾಕಿಗೆ ಗೊತ್ತಾ ಇಲ್ಲ ನಾವು.
ಅರ್ಥ ಆಗಲಿಲ್ಲ ಮ್ಯಾಮ್ ನನಗೆ.
ಕಾಕಾ ಕೀಕಿ ನಿಮಗ್ ಬರಲ್ಲ ಅಂತ ಹೇಳ್ಕೊತಿಲ್ಲ ಅಂತ ಕಾಕ ಕೀಕಿ ಹೇಳೇ ಗೊತ್ತಿಲ್ಲ ನಾವು.
ಓಹೋ, ನಮಗೆ ಬರಲ್ಲ ಅಂತ ನೀವು ಹೇಳ್ಕೊಟ್ಟಿಲ್ವಾ ಮ್ಯಾಮ್?
ಹ್ಮ್
ನೀವು ಕಲಿಸ್ಕೊಟ್ರೆ ತಾನೇ ನಮಗೆ ಬರೋದು.
ಕಾಕ ಕೀಕಿ ಎಲ್ಲರಿಗೂ ಗೊತ್ತೇ ಇಲ್ಲ.
ಹ್ಞೂ, ಯಾಕೆ ಗೊತ್ತಿರಲ್ಲ ಮ್ಯಾಮ್ ಎಲ್ಲರಿಗೂ?
ಮೇಲ ಆತ ಇತ್ತೆ.
ಹ್ಞೂ,
ಕಾಕ ಕೀಕಿ ಹೇಳ್ಕೊತಾರೆ ತಗೋ ನೀನು.
ಇವಾಗ ನಾವು ಏನು ಹೇಳಬೇಕು ಮ್ಯಾಮ್?
ಕ
ಕಾ ಕಾ ಎಲ್ಲಿದೆ ಮ್ಯಾಮ್?
ಕ ಕ
ಕಾ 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 ಎಲ್ಲಿಂದ ಹೆಂಗೆ ಹಿಂಗೆ ಹಿಂಗೆ ಉಲ್ಟಾ ಹೇಳ್ತೀರಾ ಮ್ಯಾಮ್ ನೀವು? ಹಾಂ
ಕಾಕಾಕಿ
ಮೇಡಮ್, ನೀವು ಉಲ್ಟಾ ಹೇಳ್ತಿದ್ದೀರಾ. ಹಿ ಹಿ ಉಲ್ ಉಲ್ಟಾನೇ ಹೇಳ್ಬೇಕಾ?
ಉತ್ತನೆ ಬಾತು. ಉತ್ತೆ ಏ ಬಾತು ಕಾಕ.
ಹಾಂ, ಕಾಕ. ಮೇಡಮ್, ಇಲ್ಲಿಂದ ಹೇಳ್ಕೊಡ್ಬೇಕು ನೀವು.
ಕಾಕ.
ಕಾಕ.
ಇ ಇ
ಇ ಈ ಉ ಉ ಪ.
ಉ ಪ.
ಮ್ಯಾಮ್, ನೀವೇನೇನೋ ಹೇಳ್ಕೊಡ್ತಿದ್ದೀರಾ ಮ್ಯಾಮ್ ನಮಗೆ.
ನಿಮಗೆ ಏನು ಗೊತ್ತಿಲ್ಲ, ನಿಮಗೆ ತುಂಬಾ ಇದಾಯ್ತಲ್ಲ, ಏನು ಗೊತ್ತಿಲ್ಲ. ನಾವು ಹಾಕಿ ಇವತ್ತು ಗೊತ್ತಾಕೆ ಅಂತ ನೀವು ಏನು ಒಂದಿಲ್ಲಲ್ಲ, ಹಾಗೆ ನಾವು ಹೇಳ್ಕೊತಾ ಇದೀವಿ.
ಮ್ಯಾಮ್, ನಮಗೆ ತುಂಬ ದಿನ ಆಯಿತು, ನಿಮಗೆ ತುಂಬ ದಿನ ಆಯಿತೋ ಗೊತ್ತಾಗ್ತಿಲ್ಲ ಮ್ಯಾಮ್ ನನಗೆ. ಹಾಂ, ನಿಮಗೆ ತುಂಬ ದಿನ ಆಗಿರೋದಕ್ಕೆ ಉಲ್ಟಾ ಎಲ್ಲ ಓದ್ತಾ ಇದ್ದೀರಾ, ಸೀದಾ ಹೇಗೇಗೋ ಹೇಳ್ತಾ ಇದ್ದೀರಾ.
ನಿಮಗೆ ನಿಮಗೆ ನಮಗೆ ಮ್ಯಾಮಿಗೆಲ್ಲ ಗೊತ್ತಿತ್ತತೆ.
ಮ್ಯಾಮಿಗೇನು ಗೊತ್ತಿಲ್ಲ, ಅದರಲ್ಲೂ ಮೋನಿಕಾ ಮ್ಯಾಮ್ಗಂತೂ ಏನೂ ಗೊತ್ತಿಲ್ಲ.
ನಮಗೆ ಓದ್ತಲ್ಲ, ಇಲ್ಲಿ ಬೋರ್ಡಿಲ್ ಬರ್ತಿರ್ತೀವಲ್ಲ, ಗೊತ್ತಾ ನಿನಗೆ?
ಹ್ಞೂ, ಗೊತ್ತಿಲ್ಲ ಮ್ಯಾಮ್ ನನಗೆ, ಮರ್ತೋಗ್ಬಿಟ್ಟಿದ್ದೀನಿ ಎಲ್ಲಾನು. ನೀವು ಮೇಡಮ್ ನೀಟಾಗಿ ಹೇಳ್ಕೊಟ್ಟಿಲ್ಲ ನಮಗೆ.
ನಾವೇನ್ ಗೊತ್ತೀವಿ ತುಮೇಲೆ.
ನಿಜವಾಗ್ಲೂ ಹೇಳ್ಕೊಟ್ಟಿಲ್ಲ ಮ್ಯಾಮ್ ನೀವು ನೀಟಾಗಿ ನನಗೆ.